ಎಡಪಂಥೀಯರ ಮೇಲೆ ಬಲಪಂಥೀಯರ ವಾಗ್ದಾಳಿ, ಅದಕ್ಕೆ ಎಡಪಂಕ್ತಿಯರ ತಿರುಗೇಟು, ಇವೆಲ್ಲವೂ ಬಹಳ ಕಾಲದಿಂದಲೂ ದೇಶದಲ್ಲಿ ನಡೆದುಕೊಂಡು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಹಾಗೆ ನೋಡಿದ್ರೆ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಅಥವಾ ಪಂಥದಲ್ಲಿ ಗುರುತಿಸಿಕೊಳ್ಳಬೇಕಾದಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ಆದ್ರೆ ಎರಡು ವಿಚಾರಗಳ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅದನ್ನ ಆಚರಣೆ ಮಾಡುವುದು ಎಷ್ಟು ಸರಿ? ಯಾವುದಾದರೂ ಒಂದು ವಿಷಯಗಳ ಬಗ್ಗೆ ತಿಳಿದುಕೊಳ್ಳದೆ ಅದನ್ನ ಆಚರಣೆ ಮಾಡೋದು ಹೆಂಗಾಗತ್ತಪ್ಪ ಅಂದ್ರೆ, ಬೆಕ್ಕನ್ನ ಕಂಬಕ್ಕೆ ಕಟ್ಟಿ ಶ್ರಾದ್ದ ಮಾಡಿದ ಕತೆ ಆಗುತ್ತೆ ಹೊರತು ಅದರಿಂದ ಯಾವುದೇ ಉಪಯೋಗ ಇಲ್ಲ. ಹಾಗಾದ್ರೆ ಈ ಎಡಪಂಥೀಯ ಮತ್ತು ಬಲಪಂಥೀಯ ಎಂಬ ಶಬ್ದಗಳು ಹುಟ್ಟಿಕೊಂಡಿದ್ದು ಎಲ್ಲಿ? ನಮ್ಮ ಭಾರತದಲ್ಲಿ ಅವುಗಳ ಸ್ಥಾನಮಾನ ಏನು? ರಾಜಕೀಯವಾಗಿ, ಸಾಮಾಜಿಕವಾಗಿ ಎಡಪಂಥೀಯ ಮತ್ತು ಬಲಪಂಥೀಯರ ನಿಲುವೇನು ಎಂಬುದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ಸ್ನೇಹಿತರೆ, ಎಡಪಂಥೀಯ ಮತ್ತು ಬಲಪಂಥೀಯ ಎಂಬ ವಿಚಾರನ ನೀವೆಲ್ಲರೂ ಕೇಳಿರ್ತೀರಿ ದೇಶದಲ್ಲಿ. ಹಾಗಾದ್ರೆ ಈ ಒಂದು ಪದ ಎಲ್ಲಿಂದ ಬಂತು, ಅದರ ಮೂಲ ಯಾವುದು ಅಂತ ನೋಡಿದ್ರೆ, ಈ ಬಲಪಂಥೀಯ ಮತ್ತು ಎಡಪಂಥೀಯ ಶಬ್ದಗಳು ಮೊದಲು ಹುಟ್ಟಿಕೊಂಡಿದ್ದೆ ಫ್ರಾನ್ಸ್ ದೇಶದಲ್ಲಿ. ಅದು 18ನೇ ಶತಮಾನ. ಈ ಒಂದು ಸಂದರ್ಭದಲ್ಲಿ ಫ್ರಾನ್ಸ್ ಕ್ರಾಂತಿ ನಡೆಯುತ್ತಿದ್ದ ಕಾಲಘಟ್ಟ. ಜಗತ್ತು ಆಗ ಆಧುನಿಕತೆಗೆ ತೆರೆದುಕೊಳ್ತಾ ಇತ್ತು. ರಾಜಪ್ರಭುತ್ವದಿಂದ ಮುಕ್ತಿ ಹೊಂದಿ ಪ್ರಜಾಪ್ರಭುತ್ವವನ್ನ ಬೆಂಬಲಿಸುವ ಒಂದು ಗುಂಪು, ರಾಜ ಮತ್ತು ರಾಜಪ್ರಭುತ್ವವನ್ನ ಬೆಂಬಲಿಸುವ ಒಂದು ಗುಂಪು, ಒಟ್ಟು ಎರಡು ಗುಂಪುಗಳಾಗಿ ಫ್ರಾನ್ಸ್ ಇಬ್ಬಾಗವಾಗುತ್ತೆ. ಸಹಜವಾಗಿ ರಾಜಸಭೆ ನಡೀತಕ್ಕಂತ ಸಂದರ್ಭದಲ್ಲಿ ರಾಜನ ಬಲಗಡೆ ಕೆಲವರು, ರಾಜನ ಎಡಗಡೆ ಕೆಲವರು ಕುಳಿತುಕೊಳ್ತಾ ಇದ್ರು. ಹೀಗೆ ರಾಜ ಮತ್ತು ರಾಜಪ್ರಭುತ್ವವನ್ನ ಬೆಂಬಲಿಸುವ ಒಂದು ಗುಂಪು ರಾಜನ ಬಲಗಡೆ ಕೂತ್ಕೊಂಡ್ರೆ, ರಾಜದ ಪ್ರಭುತ್ವದಿಂದ ಮುಕ್ತಿಯನ್ನ ಪಡೆದು ಪ್ರಜಾಪ್ರಭುತ್ವವನ್ನ ಬೆಂಬಲಿಸ್ತಕ್ಕಂತ ಒಂದು ಗುಂಪು ರಾಜನ ಎಡಗಡೆ ಕುಳಿತುಕೊಳ್ತಾ ಇತ್ತು. ಹೀಗೆ ಡಿವೈಡ್ ಆದಂತಹ ಒಂದು ಗುಂಪು ಎಡ ಮತ್ತು ಬಲಪಂಥೀಯ ಅಂತೇಳಿ ಅಲ್ಲಿಂದ ಈ ಒಂದು ಪದಗಳು ಸೃಷ್ಟಿ ಆಗ್ತವೆ. ಎಡಪಂಥೀಯರ ಮತ್ತು ಬಲಪಂಥೀಯರ ಧೋರಣೆಯನ್ನ ನೋಡೋದಾದ್ರೆ, ಈ ಎಡಪಂಥೀಯರು ಸಹಜವಾಗಿ ಸರ್ಕಾರ ಮತ್ತು ಧರ್ಮ ಪ್ರತ್ಯೇಕವಾಗಿರ್ಬೇಕಂತೇಳಿ ಬಯಸ್ತಾರೆ. ಸಲಿಂಗ ವಿವಾಹಕ್ಕೆ ಬೆಂಬಲವನ್ನ ಸೂಚನೆ ಮಾಡ್ತಾರೆ. ಮರಣ ದಂಡನೆಗೆ ಇವರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಹೊರದೇಶದ ವಲಸಿಗರಿಗೆ ಮಾರ್ಗವನ್ನ ತೆರವು ಮಾಡಬೇಕು ಅಂತ ಹೇಳ್ತಾರೆ. ಶ್ರೀಮಂತರಿಗೆ ಹೆಚ್ಚಿನ ತೆರಿಗೆಯನ್ನ ಹಾಕ್ಬೇಕು, ನಂತರ ಜಾಗತೀಕರಣಕ್ಕೆ ಹೆಚ್ಚಿನ ಬೆಂಬಲವನ್ನ ಕೊಡಬೇಕು, ಸಮಾಜದಲ್ಲಿ ಸಮಾನತೆಯನ್ನ ಸೃಷ್ಟಿ ಮಾಡಬೇಕು, ಕೇಂದ್ರ ಯೋಜನೆಗೆ ಬೆಂಬಲವನ್ನ ಸೂಚನೆ ಮಾಡಬೇಕು, ಆರ್ಥಿಕತೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಹೆಚ್ಚಿಗೆ ಇರಬೇಕು ಅನ್ನೋದು ಎಡಪಂಥೀಯರ ಒಂದು ಧೋರಣೆಯಾಗಿರುತ್ತೆ. ಇನ್ನು ಬಲಪಂಥೀಯರ ವಿಚಾರಗಳು ನೋಡಿ, ಧರ್ಮ ಮತ್ತು ಸರ್ಕಾರ ಎರಡೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕನ್ನೋದು ಈ ಬಲಪಂಥೀಯರ ಒಂದು ವಿಚಾರಧಾರೆಗಳಾಗಿರುತ್ತೆ. ಭ್ರೂಣ ಹತ್ಯೆಯನ್ನ ಇವರು ಖಂಡನೆ ಮಾಡ್ತಾರೆ. ಕನಿಷ್ಠ ತೆರಿಗೆ ಇರಬೇಕು, ಹೊಸ ಉದ್ಯಮಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಡೋದಾಗುತ್ತೆ, ಬಂಡವಾಳಶಾಹಿಗಳಿಗೆ ಹೆಚ್ಚಿನ ಬೆಂಬಲವನ್ನ ಕೊಡಬೇಕು ಅನ್ನೋದು ಈ ಬಲಪಂಥೀಯರ ಒಂದು ವಾದ. ರಾಷ್ಟ್ರ ಮತ್ತು ಸಂಸ್ಕೃತಿಯನ್ನ ಉಳಿಸಲು ಹೊರದೇಶದ ನಾಗರಿಕರಿಗೆ ತಡೆಯನ್ನ ಒದಗಿಸಬೇಕನ್ನೋದು ಈ ಬಲಪಂಥೀಯರ ಒಂದು ವಿರೋಧ. ಎಡಪಂಥೀಯರ ವಿಚಾರಗಳು ಮತ್ತು ಬಲಪಂಥೀಯರ ವಿಚಾರಗಳು ಬೇರೆ ಬೇರೆ ಆಗಿದ್ರು ಕೆಲವೊಂದು ಸಂದರ್ಭದಲ್ಲಿ ಎಡಪಂಥೀಯರ ವಿಚಾರಗಳನ್ನ ಬಲಪಂಥೀಯರು ಒಪ್ಪಿಕೊಳ್ತಾರೆ, ಬಲಪಂಥೀಯರ ವಿಚಾರಗಳನ್ನ ಎಡಪಂಥೀಯರು ಒಪ್ಪಿಕೊಳ್ತಾರೆ. ಅಂತಹ ಸಂದರ್ಭ ಸೃಷ್ಟಿಯಾಗುತ್ತೆ. ಭಾರತದ ಒಂದು ವಿಚಾರಕ್ಕೆ ಬರೋದಾದ್ರೆ ಭಾರತ ಎಡಪಂಕ್ತಿನೂ ಅಲ್ಲ, ಬಲಪಂಕ್ತಿನೂ ಅಲ್ಲ. ಆರ್ಥಿಕ ಒಂದು ವಿಚಾರದಲ್ಲಿ ನೋಡೋದಾದ್ರೆ ಎಲ್ಲಾ ಪಕ್ಷಗಳು ಕೂಡ ಎಡಪಂಕ್ತಿಯ ವಿಚಾರಗಳನ್ನ ಬೆಂಬಲಿಸ್ತವೆ. ಯಾಕಂದ್ರೆ ತೆರಿಗೆ ಹಾಕ್ಬೇಕು, ಸಬ್ಸಿಡಿಯನ್ನ ಕೊಡಬೇಕು, ಜನರಿಗೆ ಒಳ್ಳೆಯ ಒಂದು ಸೌಲಭ್ಯಗಳನ್ನ ಕೊಡಬೇಕು ಅನ್ನೋದು ಎಲ್ಲಾ ರಾಜಕೀಯ ಪಕ್ಷಗಳ ಒಂದು ಉದ್ದೇಶ ಆಗಿರುತ್ತೆ. ಅಂದ್ರೆ ಕೆಲವೊಂದಿಷ್ಟು ಜನರನ್ನ ಎಡಪಂಕ್ತಿಯ ಅಂತ ಹೇಳಿ ಗುರುತಿಸ್ತಾರೆ, ಕೆಲವೊಂದಿಷ್ಟು ಜನರನ್ನ ಬಲಪಂಥೀಯ ಅಂತ ಹೇಳಿ ಗುರುತಿಸ್ತಾರೆ. ಹೊಸ ವಿಚಾರಗಳನ್ನ, ವೈಚಾರಿಕತೆ ವಿಚಾರಗಳನ್ನ ಮಾಡ್ತಕ್ಕಂಥವ್ರನ್ನ ಎಡಪಂಥೀಯರಂತೇಳಿ ಗುರುತಿಸುವುದು ಬಹಳ ತಪ್ಪಾಗುತ್ತೆ. ವೈಚಾರಿಕವಾಗಿ ವಿಚಾರ ಮಾಡೋರು ಅವರು ಎಡಪಂಥೀನೂ ಅಲ್ಲ, ಬಲಪಂಥೀಯನೂ ಅಲ್ಲ. ನಮ್ಮ ಭಾರತದಲ್ಲಿ ಇದೇ ಒಂದು ಬಿಜೆಪಿ, ಶಿವಸೇನಾ ಕೆಲವೊಂದಿಷ್ಟು ಪಕ್ಷಗಳನ್ನ ಬಲಪಂಥೀಯ, ಕಾಂಗ್ರೆಸ್, ADMK, Trinamool Congress ಇವನ್ನ ಎಡಪಂಥದ ಪಕ್ಷಗಳಂತೇಳಿ ಕರೀತಾರೆ. ಆದ್ರೆ ಆರ್ಥಿಕತೆಯ ಒಂದು ವಿಚಾರಕ್ಕೆ ಬಂದ್ರೆ ಎಲ್ಲರೂ ಎಡಪಂಥೀಯ ವಿಚಾರಗಳನ್ನ ಗುರುತಿಸ್ತಾರೆ. ಇದು ಎಡಪಂಥೀಯ ಮತ್ತು ಬಲಪಂಥೀಯ ಅಂತ ಪದ ಉಟ್ಕೊಂಡಿದ್ದಂತಹ ಮೂಲ ಅದರ ಒಂದು ವಿಚಾರ. ಸ್ನೇಹಿತರೆ, ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.